ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ವರ್ಣಿಕಾ ಜಿ ಎನ್. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು tarot ಗೈಡ್. ಹಲವು ವರ್ಷಗಳಿಂದ tarot ಮತ್ತು ಎನರ್ಜಿ ಹೀಲಿಂಗ್ ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು tarot reading ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋ ನಿಮ್ಮ ಜೀವನದಲ್ಲಿ ಪದೇ ಪದೇ ಆ ತೊಂದರೆಗಳು ಯಾಕಾಗ್ತಾ ಇದೆ, ಅದಕ್ಕೆ ಕಾರಣಗಳು ಏನಾಗಿರ್ಬೋದು ಅಂತ ಅನ್ನೋದು ರೀಡಿಂಗ್ ಆಗಿರುತ್ತೆ. ಸೊ ಆ ಒಂದು ರೀಡಿಂಗ್ ನೀವು ನೋಡ್ಬೇಕು ಅಂತ ಅಂದ್ರೆ ಇಲ್ಲಿ ನಾನು ಕೊಟ್ಟಿರುವಂತಹ ಎರಡು ಕ್ರಿಸ್ಟಲ್ ಅನ್ನ ನೀವು ಚೂಸ್ ಮಾಡ್ಬೇಕಾಗತ್ತೆ. ಯಾವ್ದಾದ್ರು ಒಂದು ಕ್ರಿಸ್ಟಲ್ ಅನ್ನ ನೀವು ಚೂಸ್ ಮಾಡಿ. ಇದು ಸೆಲೆನೈಟ್ ವಿತ್ ಶ್ರೀಚಕ್ರ ಇರುವಂತದ್ದು. ನಿಮಗೆ ಯಾವುದು ತುಂಬಾನೇ ಅಟ್ರಾಕ್ಷನ್ ಆಗ್ತಾ ಇದೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ಪಿಕ್ಚರ್ ಅಲ್ಲಿ ತೋರಿಸ್ತಾ ಇದೆ, ಇದು ಪೈಲ್ ನಂಬರ್ ಒನ್ ಶ್ರೀಚಕ್ರ ಸೆಲೆನೈಟ್ ವಿತ್ ಶ್ರೀಚಕ್ರ ಇರುವಂತಹ ಒಂದು ಚಾರ್ಜಿಂಗ್ ಪ್ಲೇಟ್ ಇದು. ಇದು ಕೂಡ ಕ್ರಿಸ್ಟಲ್ಲೇ. And second one pile number two, ಇದು ಪೆಂಡೆಂಟ್. ಓಕೆ, ಇದು ಪೆಂಡೆಂಟ್. ಸೊ ನಿಮ್ಗೆ ಇವೆರಡರಲ್ಲಿ ಯಾವುದು ತುಂಬಾನೇ ಜಾಸ್ತಿ ಅಟ್ರಾಕ್ಷನ್ ಆಗ್ತಾ ಇದೆ ಅದನ್ನ ನೀವು ಚೂಸ್ ಮಾಡಿ ಅದ್ರ ರಿಲೇಟೆಡ್ ಆಗಿ ನೀವು ರೀಡಿಂಗ್ಸ್ ಅನ್ನ ನೋಡ್ಬೋದು. ಓಕೆ, ಸೊ ಯಾರೆಲ್ಲ ಸೆಲೆನೈಟ್ ಪ್ಲೇಟ್ ಅನ್ನ ಫಸ್ಟ್ ಪೈಲ್ ನಂಬರ್ ಒನ್ ಯಾರೆಲ್ಲ ಸೆಲೆನೈಟ್ ಪ್ಲೇಟ್ ಅನ್ನ ನೀವು ಚೂಸ್ ಮಾಡಿದ್ದೀರೋ, ನಿಮ್ಮ ಒಂದು ತೊಂದರೆಗಳು ಯಾಕೆ ಆಗ್ತಾ ಇದೆ, ಯಾಕೆ ಪದೇ ಪದೇ ತೊಂದರೆಗಳು ಬರ್ತಾ ಇರಬಹುದು, ಆ ರೀತಿನಾದ್ರೂ ತಗೊಳ್ಳಿ. ಇಲ್ಲ ಅಂತ ಅಂದ್ರೆ ಆ ಸ್ಟಕ್ ಫೀಲಿಂಗ್ ಅನ್ಸ್ತಾ ಇರುತ್ತೆ, ಏನೋ ಒಂದ್ ಕೆಲಸ ಮಾಡ್ತೀವಿ, ಆ, ಅಡೆತಡೆಗಳು ಬರುತ್ತೆ ಆ ತರದಲ್ಲಿ. ಓಕೆ, ಸೊ ಅದ್ರ ರಿಲೇಟೆಡ್ ಆಗಿ ಯಾಕಿರ್ಬಹುದು ಅಂಡ್ ಅದ್ರ ರಿಲೇಟೆಡ್ ಆಗಿ ಏನ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. Thank you. So selenite ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ದೀರಾ ಈ ಒಂದು ಪ್ಲೇಟ್ ಅನ್ನ, ಒಂದು ಚಕ್ರದ ರೀತಿಯಲ್ಲಿ ಒಂದು ಇರುವಂತಹ ಒಂದು ಸೆಲೆನೈಟ್ ಪ್ಲೇಟ್ ಅನ್ನ ನೀವು ಸೆಲೆಕ್ಟ್ ಮಾಡಿದ್ದೀರಾ ಅಂತ ಅಂದ್ರೆ ಇಲ್ಲಿ ನಿಮ್ಮ ಒಂದು ಮನಸ್ಸು ಪ್ಯೂರಿಟಿಯನ್ನ ತೋರಿಸುತ್ತೆ. ಅಂದ್ರೆ ಶುದ್ಧವಾಗಿರುವಂತಹ ಮನಸ್ಸು ಇಲ್ಲಿ ತೋರಿಸ್ತಾ ಇರುವಂತದ್ದು. ಅದೇ ರೀತಿ ಕಷ್ಟಗಳನ್ನ ಅನುಭವಿಸಿದ್ದೀರಾ ನಿಮ್ಮ ಒಂದು ಪಾಸ್ಟ್ ದಿನಗಳಲ್ಲಿ, ಅಂದ್ರೆ ಹಿಂದಿನ ವರ್ಷ ಆಗಿರ್ಬೋದು, ಅದಕ್ಕಿಂತ ಹಿಂದಿನ ವರ್ಷ ಆಗಿರ್ಬೋದು, ಆ ರಿಲೇಟೆಡ್ ಆಗಿ ತುಂಬಾನೇ ಕಷ್ಟ ಪಟ್ ಪಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ರೆಸೊನೇಟ್ ಆಗ್ತಾ ಇರುವಂತದ್ದು. ಇಲ್ಲ ಅಂತ ಅಂದ್ರೆ ನೀವು ಒಂದು ಶ್ರೀಚಕ್ರದ ಒಂದು ಆರಾಧಕರಾಗಿರ್ತೀರ, ದೇವಿಯ ಆರಾಧಕರಾಗಿರ್ಬೋದು, ಲಲಿತ ಸಹಸ್ರನಾಮ ಓದಿ ಓದೋದು ಆಗಿರ್ಬೋದು, ತ್ರಿಪುರ ಸುಂದರಿಯ ಒಂದು ಆ ಚಾಂಟಿಂಗ್ ಮಾಡಿರ್ಬೋದು, ಅಥವಾ ಕಾಳಿಯ ಒಂದು ಆ ಆ ದೇವರ ಒಂದು ಚಾಂಟಿಂಗ್ಸ್ ಇರುತ್ತಲ್ಲ, ಕಾಳಿಯ ಒಂದು ಚಾಂಟಿಂಗ್ಸ್ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನೀವು ಆ ದೇವಿಯ ಒಂದು ಇದಕ್ಕೆ ಕನೆಕ್ಟ್ ಆಗಿರ್ತೀರ. ಓಕೆ, ಸೊ ನೋಡೋಣ ಏನೆಲ್ಲ ಮೆಸೇಜಸ್ ಇದೆ ಅಂತ ಅನ್ನೋದು. ಅಂಡ್ ಇದನ್ನಂತೂ ನೀವು ಸುಮ್ಮನೆ ಚೂಸ್ ಮಾಡಿರೋದಿಲ್ಲ ಆ್ಯಕ್ಚುಲಿ. ಓಕೆ, ನಾನು ಎರಡು ತೋರಿಸಿದೆ, ಅದರಲ್ಲೂ ಕೂಡ ನೀವು ಇದನ್ನೇ ಚೂಸ್ ಮಾಡಿದ್ದೀರಾ ಅಂತ ಅಂದರೆ ಸ್ಟ್ರಾಂಗ್ ಆಗಿ ಏನೋ ಉನ್ನ ಏನೋ ಒಂದು ಹುಡುಕ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಆ್ಯಂಡ್ ಅದು ನಿಮ್ಮಲ್ಲೇ ಇದೆ. ಆ ಒಂದು ಕ್ವಶನ್ಗೆ ಆನ್ಸರು ಕ್ವಶನ್ ಇದೆ ಅಲ್ಲ, ಅದು ನೀವು ಬೇರೆ ಹತ್ರ ಇದುವರೆಗೂ ಕೂಡ ವ್ಯಕ್ತಪಡಿಸಿಲ್ಲ. ಯಾವುದೋ ಒಂದು ನಾನು ಇವಾಗ ಹೇಳಿದ ತಕ್ಷಣ ಹೌದು ಅಂತ ಅನ್ಸ್ ಅನ್ಸ್ಬೋದು ಕೆಲವೊಬ್ಬರಿಗೆ, ಆ್ಯಂಡ್ ಕೆಲವರು ರಿಯಲ್ ಆಗಿ ಹುಡುಕ್ತಾ ಇರ್ತಾರೆ. ಓಕೆ, ಸೊ ಅದು ರಿಲೇಟೆಡ್ ಆಗಿ ನೀವು ಹುಡುಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಅಂದ್ರೆ ಮೀನ್ಸ್ ಯಾವುದೋ ಒಂದು ಜೆನ್ಯೂನ್ ಇರುತ್ತಲ್ವ, ಎಲ್ಲಿ ಹುಡುಕ್ಲಿ, ಎಲ್ಲಿ ನನಗೆ ಆನ್ಸರ್ ಸಿಗುತ್ತೆ, ಯಾರಿಂದ ಆನ್ಸರ್ ಸಿಗುತ್ತೆ, ನಾನು ಮಾಡ್ತಾ ಇರೋದು ಸರಿನಾ, ನಾನೇನೋ ಮಾಡಕ್ಕಂತೂ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ, ಏನೋ ಒಂದು ಚೆನ್ನಾಗ್ ಆಗ್ತಾ ಇದೆ, ಬಟ್ ಅದ್ರಲ್ಲೂ ಕೂಡ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ ನಿಮ್ಗೆ. ಸೊ ಆ ಥರ ರೆಸೊನೇಟ್ ಆಗ್ತಾ ಇದೆ ಈ ಒಂದು ಶ್ರೀಚಕ್ರದ ಒಂದು ಸೆಲೆನೈಟ್ ಪ್ಲೇಟ್ ಯಾರು ಚೂಸ್ ಮಾಡಿದ್ದೀರಾ ನೋಡೋಣ. ನಿಮ್ಮ ಒಂದು ಯಾಕೆ ನಿಮ್ಮ ಲೈಫಲ್ಲಿ ಪದೇ ಪದೇ ಕಷ್ಟ ಆಗಿರ್ಬೋದು, ಸ್ಟಕ್ನೆಸ್ ಫೀಲಿಂಗ್ ಯಾಕೆ ಆಗ್ತಾ ಇದೆ ಅಂತ ನೋಡೋಣ. Thank you. Be brave and honest. Okay. Warrior, be fearless, stand strong. Okay, ನಾನು ಹೇಳ್ದೆ ಎಲ್ಲೋ ಒಂದ್ ಕಡೆ ಹುಡುಕ್ತಾ ಇದ್ದೀರಾ, ಕಷ್ಟಪಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ನಿಮ್ಮ ಒಂದು ಧೈರ್ಯ ಧೈರ್ಯ ಇಲ್ಲ ಅಂತ ಹೇಳ್ಬಿಟ್ಟು ಕಾನ್ಫಿಡೆನ್ಸ್ ಲೆವೆಲಲ್ಲಿ ಧೈರ್ಯ ಇಲ್ಲ ಅಂತ ತೋರಿಸ್ತಾ ಇದೆ. ಆ್ಯಂಡ್ ಹಾನೆಸ್ಟ್ ಆಗಿ ನಾನು ಹೇಳ್ದೆ, ನಿಮ್ಮ ಮನಸ್ಸು ಶುದ್ಧವಾಗಿರುತ್ತೆ, ಪ್ಯೂರಿ ಪ್ಯೂರಿಟಿ ಇರುತ್ತೆ, ಅಂದ್ರೆ ಪ್ಯೂರ್ ಆಗಿ ಇರುವಂಥದ್ದು ತೋರಿಸ್ತಾ ಇದೆ ಅಂತ ಹೇಳಿ. ಹಾನೆಸ್ಟ್ ಆಗಿ ಇದ್ದೀರಾ ಅಂತ ಅಂದಮೇಲೆ ಯಾಕೆ ನೀವು ಆ ಧೈರ್ಯವನ್ನ ಯಾಕೆ ಕಳ್ಕೋಬೇಕು ಒಂದು ವಿಚಾರ. ಅಂಡ್ ನೀವೇನ್ ಮಾಡ್ತಾ ಇದ್ದೀರಾ ಅದು ಹೆದರಿಕೆ ಇಲ್ದೇನೆ ನೀವು ಮಾಡಿದ್ರೆ ಚೆನ್ನಾಗಾಗುತ್ತೆ. ಸ್ಟೇ ಸ್ಟ್ರಾಂಗ್, ಆ ಥರದಲ್ಲೂ ಕೂಡ ಮೆಸೇಜಸ್ ಇಲ್ಲಿ ಬರ್ತಾ ಇದೆ. ಸ್ಟ್ರಾಂಗ್ ಆಗಿ ನಿಲ್ಲುವಂಥದ್ದು, ದೃಢ ನಿರ್ಧಾರಗಳು ಅಂತ ಹೇಳ್ತೀವಿ. ಓಕೆ, ಎಲ್ಲೋ ಒಂದ್ ಕಡೆ ಫ್ಲಕ್ಚುಯೇಷನ್ಸ್ ಇಂದ, ನಿಮ್ಮ ಮನಸ್ಸಿನ ಫ್ಲಕ್ಚುಯೇಷನ್ಸ್ ಇಂದ ಯಾವುದೋ ಒಂದು ಇಂಪ್ಯಾಕ್ಟ್ ಆಗ್ಬಿಟ್ಟು ನಿಮ್ಗೆ ಕೆಲಸಗಳು ಏನ್ ಅನ್ಕೊಂಡಿರ್ತೀರೋ ಅದು ಆಗ್ತಾ ಇಲ್ಲ, ಆ ಆ ಥರದಲ್ಲಿ ಹೋಗುತ್ತೆ. ಅದು ಒಂದ್ ಕಡೆ ರೀಸನ್ನು. ಇಲ್ಲ ಅಂದ್ರೆ ನಿಮ್ಮಲ್ಲಿ ಧೈರ್ಯ ಸಾಕಾಗ್ತಾ ಇಲ್ಲ, ಆ ಒಂದು ಕೆಲಸ ಮಾಡ್ಲಿಕ್ಕೆ ಧೈರ್ಯ ಸಾಕಾಗ್ತಾ ಇಲ್ಲ, ಅದು ಕೂಡ ತೋರಿಸುತ್ತೆ. ಇವೆರಡರಲ್ಲಿ ಯಾವ್ದಾದ್ರು ಇದ್ದೇ ಇರುತ್ತೆ. ಓಕೆ, ನೋಡೋಣ ಮತ್ತೇನ್ ಮೆಸೇಜಸ್ ಇದೆ ಅಂತ ಅನ್ನೋದು. Thank you.
Eight of Pentacles, Page of Swords, Page of Pentacles. Okay, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂತಾ ಇದ್ದೀರಾ. ಅದು ಯಾವುದೇ ಆಗಿರ್ಬೋದು, ಇವಾಗ ಎಲ್ಲರಿಗೂ ಇದೆ ಅಂತ ಅನ್ಬೋದು, ಬಟ್ ಆದ್ರೆ ಪರ್ಟಿಕ್ಯುಲರ್ ಆಗಿ ಇದೆ ನಿಮ್ಗೆ ಈ ತರದಲ್ಲಿ. ಇವಾಗ ಏನೇ ಒಂದು ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ಇದ್ರೂ ಕೂಡ ಅದನ್ನ ಬಿಟ್ಟು ನೀವು ಬಿಯಾಂಡ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಓಕೆ, ಇನ್ನೂ ಓದ್ಬೇಕು, ಅದ್ರ ರಿಲೇಟೆಡ್ ಆಗಿ ಮಾಡ್ಬೇಕು, ಆ ತರದೆಲ್ಲ ಯೋಚನೆಗಳು ಇದೆ. ಅಂಡ್ ನಾನು ಹೇಳಿದ್ನಲ್ಲ, ಯಾರನ್ನೋ ಒಬ್ರನ್ನ ಹುಡುಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು, ಅದು ಕೂಡ ಇಲ್ಲಿ ಅಗೇನ್ ಆಗಿ ಸಾಬೀತಾಗ್ತಾ ಇದೆ. ಆ ನೀವೇನ್ ಅನ್ಕೊಂಡಿರ್ತೀರೋ ಅದು ಕೆಲಸಗಳು ಆಗ್ಬೇಕು ಅಂತ ಅಂದ್ರೆ ಯಾರೋ ಒಬ್ರು ಬಂದು ಹ್ಞೂ ಅಂತ ಅನ್ಬೇಕು. ಸೊ ಆ ಆ ರೀತಿ ತೋರಿಸ್ತಾ ಇದೆ ಇಲ್ಲಿ actually energies. Okay, and freedom ಅನ್ನ ನೀವು ಬೇಕು ಅಂತ ಹೇಳ್ಬಿಟ್ಟು, ಫ್ರೀಡಮ್ ಬೇಕು ನನ್ಗೆ, ಅಲ್ಲಿಂದ ಮುಕ್ತಿ ಹೊಂದಬೇಕು, ಯಾವುದೋ ಒಂದು ಆ ವಿಚಾರಗಳು, ಕೆಟ್ಟ ವಿಚಾರಗಳಾಗಿರ್ಬೋದು, ಕೆಟ್ಟ ಘಟನೆಗಳಾಗಿರ್ಬೋದು, ಅಥವಾ ಯಾರೋ ಏನೋ ಹೇಳಿದ್ರು ಅವ್ರನ್ನ ಮರಿಬೇಕು, ಆ ಥರದಲ್ಲೂ ಕೂಡ ನೀವು ಯೋಚನೆ ಮಾಡ್ತಾ ಇರಬಹುದು. ಓಕೆ, ನೋಡೋಣ ಯಾಕೆ ನಿಮ್ಮ ಕೆಲಸಗಳಲ್ಲಿ ಯಾಕೆ ಪದೇ ಪದೇ ತೊಂದರೆಗಳು ಬರುತ್ತೆ. ಸ್ಟೇ ಸ್ಟ್ರಾಂಗ್ ಅಂತ ಅನ್ನೋದು ಆಲ್ರೆಡಿ ಬಂದಿದೆ. ಸೊ ಅದನ್ನ ಅದನ್ನು ಕೂಡ ತಗೊಳ್ಳೋಣ ನಾವು. ಸ್ಟೇ ಸ್ಟ್ರಾಂಗ್ ಆಗಿ ನಿಂತರೆ, ನೀವು ಬ್ರೇವ್ ಆಗಿ ಆನ್ಸರ್ ಮಾಡಿದ್ರೆ, ಬ್ರೇವ್ ಆಗಿ ನಿಮ್ಮ ಲೈಫನ್ನ ಲೀಡ್ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಸ್ಟಕ್ ಎನರ್ಜೀಸ್ ನಿಮ್ಮನ್ನ ಕಾಡಲ್ಲ ಅಂತ ಹೇಳ್ಬಿಟ್ಟು. ಸೊ ಅದನ್ನು ತಗೊಳ್ಳೋಣ. ಮುಂದೆ ಮತ್ತೆ ಮೆಸೇಜಸ್ ಇದೆ ನೋಡೋಣ. Wisdom. Okay, gossip. Gossip ಏನಾದ್ರು ಮಾಡ್ತಾ ಇದ್ರೆ ಅಂತಂದ್ರೆ ಗಾಸಿಪ್ ಮಾಡೋದು ನಿಲ್ಸಿ. ಓಕೆ, ಗಾಸಿಪ್ ಅಂತಾನೆ ಮೆಸೇಜಸ್ ಇದೆ. ಸೊ ನಿಮ್ಮ ಸ್ಟಕ್ ಎನರ್ಜೀಸು ಎಲ್ಲೋ ಒಂದ್ ಕಡೆ ಜಲಸಿ ಫೀಲಿಂಗ್ ಏನಾದ್ರು ಇರ್ಬೋದು. ಇದು ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ಸೊ ರೀಡಿಂಗ್ ಅಲ್ಲಿ ಏನಿರುತ್ತೋ ಅದನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಇದೊಂದು ಜನರಲ್ ರೀಡಿಂಗ್. ಅಂಡ್ ಗಾಸಿಪ್ ಏನಾದ್ರು ಇತ್ತು ಅಂದ್ರೆ ನಿಮ್ ಬಗ್ಗೆನೆ ಅವ್ರು ಗಾಸಿಪ್ ಏನಾದ್ರು ಮಾಡ್ತಾ ಇದ್ರೆ ಅಂತಂದ್ರೆ ಅದನ್ನ ನೀವು ಕಿವಿ ಕೇ ಅದನ್ನ ಅದ್ರ ಕಡೆ ಗಮನ ಕೊಡಬೇಡಿ. ಓಕೆ, ಅಂಡ್ ನೀವು ಕೂಡ ಗಾಸಿಪ್ ಮಾಡಬೇಡಿ ಒಂದ್ ಕಡೆ. ಅಂಡ್ ವಿಸ್ಡಮ್ ಅಂತ ಬಂದಿರುವಂತದ್ದು ಇಲ್ಲಿ ವಿಸ್ಡಮ್ ಅಂತ ಅಂದ್ರೆ ಬರೀ ಓದಿಂದು ಕಂಠಪಟ ಹಾಕಿದ್ದು ಜ್ಞಾನ ಅಂತ ಅಲ್ಲ, ಅರಿವು ಅಂತ ಹೇಳ್ಬಿಟ್ಟು ಬರುತ್ತೆ. ಓಕೆ, ಸೊ ಅದಕ್ಕೆ ನೀವು ಬರ್ಬೇಕು ಅಂತಂದ್ರೆ ಆ ನಾನಾ ರೀತಿಯಾದಂತಹ ಒಂದು spirituality ಗೆ ನೀವು ಕನೆಕ್ಟ್ ಆಗ್ಬೇಕಾಗತ್ತೆ. ಅದು ರೇಖೆ ಆಗಿರ್ಬೋದು, ಕ್ರಿಸ್ಟಲ್ ಹೀಲಿಂಗ್ ಆಗಿರ್ಬೋದು, what ever tarot reading ನ ಕಲಿಯುವಂಥದ್ದು, ಆಸ್ಟ್ರಾಲಜಿ ಕಲಿಯುವಂಥದ್ದು, ನ್ಯೂಮರಾಲಜಿ ಕಲಿಯುವಂಥದ್ದು, ಆ ಥರದಲ್ಲಿ spirituality ಗೆ ಧ್ಯಾನವನ್ನ ಹೇಳ್ಕೊಡುವಂಥದ್ದು ಅಥವಾ ಧ್ಯಾನ ಕಲಿಯುವಂಥದ್ದು, ಯೋಗ ಕಲಿಯುವಂಥದ್ದು, ಇದೆಲ್ಲದೂ ಕೂಡ ಒಂದು ಅರಿವು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ತರ ಒಂದು spirituality ಕನೆಕ್ಷನ್ ಇತ್ತು ಅಂತ ಅಂದ್ರೆ. ಸೊ ಅದು ಕೂಡ ಅದು ಇದ್ರೆ ಅಂತ ಅಂದ್ರೆ ನೀವೇನ್ ಅನ್ಕೊಂಡಿರ್ತೀರೋ ಆ ಕೆಲಸಗಳು ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ತೋರಿಸ್ತಾ ಇರುವಂಥದ್ದು. ಓಕೆ, ಸೊ ನೋಡೋಣ ಮತ್ತೇನ್ ಮೆಸೇಜಸ್ ಇದೆ. Opening to your spiritual source. ನಾನು ಇವಾಗಿನೂ ಹೇಳ್ದೆ, the wisdom, ಅರಿವು ಅಂತ ಅನ್ನೋದು ಬೇಕಾಗುತ್ತೆ. ಓಕೆ, ಆ ಒಂದು ಏನೋ ಒಂದು ಹುಡುಕ್ತಾ ಇದ್ದೀರಾ ಅಂತ ಅನ್ನೋದಕ್ಕೆ ನೀವು ಈ ಒಂದು spirituality ಗೆ ಕಾಲಿಡ್ಲೇಬೇಕು. ಆ್ಯಂಡ್ ಯಾವಾಗ ನೀವು spirituality ಗೆ ಹೌದು ನಾನು ಆಧ್ಯಾತ್ಮಕ ಆಧ್ಯಾತ್ಮಿಕತೆ ಅಂತ ಅನ್ಬೋದು ಅಥವಾ spirituality ಅಂತ ಅನ್ಬೋದು, ಯಾವ್ದಾದ್ರು ಒಂದ್ರಲ್ಲಿ ಆಲ್ರೆಡಿ ಇದ್ದೋರು ಅಂತಂದ್ರೆ ಅದ್ರ ನೆಕ್ಸ್ಟ್ ಲೆವೆಲ್ಗೆ ನೀವು ಮಾಡ್ತಾ ಹೋಗಿ. ಆ್ಯಂಡ್ ಲೆವೆಲ್ಸ್ ಎಲ್ಲ ಗೊತ್ತೇ ಇರುತ್ತೆ ಆಲ್ರೆಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಇದೇ ಒಂದು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಯಾವುದೇ ರೀತಿಯಾದಂತಹ spirituality ಯಲ್ಲಿ ಇಲ್ಲ ಅಂತಂದ್ರೆ ಆ ಯೂನಿವರ್ಸ್ ಹೇಳ್ತಾ ಇದೆ ಬಾ ಅಂತ ಹೇಳ್ಬಿಟ್ಟು. ಓಕೆ, ಆ ಒಂದು ಅರಿವು ನಿಮ್ಮ ನಿಮ್ಮಲ್ಲಿ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಆ, ತೋರಿಸ್ತಾ ಇರುವಂಥದ್ದು. ಓಕೆ, ನೋಡೋಣ ಏನ್ ಮೆಸೇಜಸ್ ಇದೆ ನಮ್ಮ ಏಂಜಲ್ಸ್ ಕಡೆಯಿಂದ ಅಂತ ಅನ್ನೋದು. Thank you. Don't stop, let go, not the right time, no need to worry, romance. Okay, clear ಆಗಿ ಮೆಸೇಜಸ್ ಏನು ಬಂದಿರುವಂಥದ್ದು ಅಂತಂದ್ರೆ, ಯಾವುದನ್ನ ನೀವು ಹುಡುಕ್ತಾ ಇದ್ದೀರೋ ಅದನ್ನ ಹುಡುಕ್ಬೇಕು ಅಂತ ಅಂದ್ರೆ ನಿಮ್ಗೆ ಒಂದು ಅಥವಾ ಅಡೆತಡೆಗಳು ಆಗ್ತಾ ಇದೆ ಅಂತ ಅಂದ್ರೆ ನಿಮ್ಮ ಒಂದು spirituality ಗೆ ಬನ್ನಿ ಅಥವಾ spirituality ಯಲ್ಲಿ ಇರಿ ಅಂತ ಅನ್ನೋದು ತೋರಿಸ್ತಾ ಇದೆ. ಆ್ಯಂಡ್ ಗಾಸಿಪ್ ಅನ್ನ ನಿಲ್ಲಿಸಿ ಅಥವಾ ಗಾಸಿಪ್ ಮಾಡ್ತಾ ಇದ್ರೆ ಅದ್ರ ಕಡೆ ಗಮನ ಕೊಡಬೇಡಿ ಅಂತ ಅನ್ನುವಂಥದ್ದು. ಆ್ಯಂಡ್ ರಿಲೇಶನ್ಶಿಪ್ ಬಗ್ಗೆ ಏನಾದ್ರೂ ಕೇಳ್ತಾ ಇದ್ದೀರಾ ಅಂತಂದ್ರೆ ಎಸ್, ಅದು ಒಳ್ಳೇದಾಗುವಂಥದ್ದು. ಲೆಟ್ಟಿಂಗ್ ಗೋ ಮಾಡ್ಲೇಬೇಕಾಗುತ್ತೆ. ನಿಮ್ಮ ಒಂದು ಹೊಸತನ ಬರ್ಬೇಕು ಅಂತ ಅಂದ್ರೆ ಹಳೆಯದಲ್ಲಿರುವಂತಹ ದುಗುಡತನ ಆಗಿರ್ಬೋದು, ದುಃಖ ಆಗಿರ್ಬೋದು, ಕೆಟ್ಟ ಘಟನೆಗಳನ್ನ ನೀವು ಮರ್ತು ಅದನ್ನ ಲೆಟ್ಟಿಂಗ್ ಗೋ ಮಾಡ್ಲೇಬೇಕಾಗುತ್ತೆ. ಸೊ ಲೆಟ್ಟಿಂಗ್ ಗೋ ಬೆಸ್ಟ್ ಅಂತ ಅಂದ್ರೆ ಹೋಪೊನೊಪೊನೊ ಮಾಡುವಂಥದ್ದು ಅಥವಾ ಫುಲ್ ಮೂನ್ ಡೇ ಮೆಡಿಟೇಷನ್ ಅನ್ನ ನೀವು ಅಳವಡಿಸ್ಕೊಳೋದು ಆಗಿರುತ್ತೆ. And no need to worry ಅಂತ ಹೇಳ್ಬಿಟ್ಟು ಬಂದಿರುವಂಥದ್ದು. ಓಕೆ, ಸೊ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ನಿಮ್ಗೆ ಸರಿಯಾದ ಒಂದು ಟೈಮ್ಗೆ ನಿಮ್ಗೆ ಆ ಒಂದು spirituality ಗೆ ಯಾರೆಲ್ಲ ಇಲ್ಲ, ನನ್ಗೆ ಅದೆಲ್ಲ ಇಲ್ಲ ಅಂತಂದ್ರೆ ಆ ಒಂದು ಸನ್ನಿವೇಶ ನಿಮ್ ಲೈಫಲ್ಲಿ ಬಂದೇ ಬರುತ್ತೆ. ನೀವು ಕೂಡ spirituality ಯಲ್ಲಿ ಬಂದೇ ಬರ್ತೀರಾ. ಅಂಡ್ ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥವ್ರು ಆಲ್ the best. ನಿಮ್ಮ ಒಂದು spirituality ಯನ್ನ ಕಂಟಿನ್ಯೂ ಮಾಡಿ. ಏನೇ ಅಡೆತಡೆಗಳು ಇತ್ತು ಅಂತ ಅಂದ್ರೆ ಆ ಒಂದು ಅರಿವಿನ ಮುಖಾಂತರ ನಿಮ್ಮ ಒಂದು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಅನ್ನೋದು ಆ, ಈ ಒಂದು ರೀಡಿಂಗ್. ಓಕೆ, ಅಂಡ್ ಶ್ರೀಚಕ್ರದ್ದು ಪ್ಲೇಟ್ಸ್ ಬಗ್ಗೆ ಇದನ್ನು ಕೂಡ ನೀವು ಯೂಸ್ ಮಾಡಬಹುದು. ಯಾರೆಲ್ಲ ಕ್ರಿಸ್ಟಲ್ಗಳನ್ನ ನೀವು ಆಲ್ರೆಡಿ ಆ ಯಾರೆಲ್ಲ ಕ್ರಿಸ್ಟಲ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಾ, ಇವಾಗ ಕ್ರಿಸ್ಟಲ್ ಇದು ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ರಿಂಗ್ಸ್ ಆಗಿರ್ಬೋದು, ಜಸ್ಟ್ ಇದನ್ನ ಈ ರೀತಿ ಆ ಇಟ್ಬಿಟ್ಟು ಇದ್ರ ಮೇಲೆ ಈ ರೀತಿ ಇಡುವಂಥದ್ದು. ಸೊ ಇದೇನಾಗುತ್ತೆ ಅಂತ ಅಂದ್ರೆ ನಿಮ್ಮ ಒಂದು ಕ್ರಿಸ್ಟಲ್ಸ್ ಅದು ಏನೇ ಇದ್ರು ಕೂಡ, ಮಾಲ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಈ ರೀತಿ ಆ ಇದ್ರ ಮೇಲೆ ಇಟ್ರೆ ಅಂತ ಅಂದ್ರೆ ಇದು ಚಾರ್ಜಿಂಗ್ ಆಗುತ್ತೆ. ಅಂಡ್ ಕ್ಲೆನ್ಸ್ ಅಂತ ಅಂದ್ರೆ ನಿಮ್ಮ ಒಂದು ಧೂಪದಲ್ಲಿ ಇಡುವಂಥದ್ದು. ಅಂಡ್ ಚಾರ್ಜಿಂಗ್ ಪ್ಲೇಟ್ ಅಂತ ಅಂದ್ರೆ ಇದು ಚಾರ್ಜಿಂಗ್ ಪ್ಲೇಟ್. ಓಕೆ, ಈ ರೀತಿ ಕ್ರಿಸ್ಟಲ್ಗಳನ್ನ ಚಾರ್ಜ್ ಮಾಡ್ತೀವಿ. ಇದರಲ್ಲಿ ಮೂರ್ ರೀತಿ ಇರುತ್ತೆ. ಪ್ರೋಗ್ರಾಮ್ ಅಂತ ಅಂದ್ರೆ ಯಾರು ಕ್ರಿಸ್ಟಲ್ ಹೀಲರ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಪ್ರೋಗ್ರಾಮ್ ಯಾವ ರೀತಿ ಮಾಡ್ಬೇಕು, ಯಾವ ಹೆಸರಲ್ಲಿ ಮಾಡ್ಬೇಕು ಅಂತ ಅನ್ನೋದು. ಸೊ ನಿಮ್ಗೆ ಬಂದಿರುತ್ತೆ ಅಂತ ಅಂದ್ರೆ ಅದು ಪ್ರೋಗ್ರಾಮ್ ಆಗೇ ಬಂದಿರುತ್ತೆ. ಚಾರ್ಜಿಂಗ್ ನ ನೀವು ಈ ರೀತಿ ಕ್ರಿಸ್ಟಲ್ ಅನ್ನ ಇಟ್ಬಿಟ್ಟು ಈ ಚಾರ್ಜಿಂಗ್ ಪ್ಲೇಟ್ ಅಲ್ಲಿ ನೀವು ಮಾಡಬಹುದು. ಓಕೆ, ಅಂಡ್ ಇನ್ನೊಂದೇನು ಅಂತ ಅಂದ್ರೆ ಇದನ್ನ ಹಾಗೇ ನೀವು ಪೂಜೆ ಮಾಡ್ಬೋದು. ಓಕೆ, ನಮ್ಮ ಹತ್ರ ಏನು ಕ್ರಿಸ್ಟಲ್ಸ್ ಏನು ಇಲ್ಲ, ಇದೇ ಒಂದು ವಿಡಿಯೋದಲ್ಲಿ ನಾವು ಫಸ್ಟ್ ಮೀಟ್ ಮಾಡ್ತಾ ಇದೀವಿ ಅಥವಾ what ever, ನಮ್ಮ ಹತ್ರ ಕ್ರಿಸ್ಟಲ್ ಯಾವುದು ಇಲ್ಲ ಅಂತಂದ್ರೆ ಈ ರೀತಿ ಸೆಲೆನೈಟ್ ಪ್ಲೇಟ್ ಅನ್ನ ನೀವು ಪೂಜಾ ರೂಮಲ್ಲಿ ಇಟ್ಟು ಕೂಡ ನಿಮ್ಮ ಪೂಜೆಗಳನ್ನ ಮಾಡಿದ್ರು ಕೂಡ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಸೆಲೆನೈಟ್ ಅಂತ ಅನ್ನೋದು ಪ್ಯೂರ್ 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 ಆಗಿ ಇರುವಂತಹ ಒಂದು ಕ್ರಿಸ್ಟಲ್ ಅಂತಾನೆ ಆ ಹೇಳ್ಬೋದು. ಸೊ ಈ ಒಂದೇ ಕ್ರಿಸ್ಟಲ್ಗೆ ಯಾವುದೇ ರೀತಿಯಾದಂತಹ ಒಂದು ಚಾರ್ಜಿಂಗ್ ಬೇಕಾಗಲ್ಲ, ಪ್ರೋಗ್ರಾಮಿಂಗ್ ಬೇಕಾಗೋದಿಲ್ಲ, ಅಂಡ್ ಕ್ಲೆನ್ಸಿಂಗ್ ಅಂತ ಅನ್ನೋದು ಬೇಕಾಗೋದಿಲ್ಲ. ಸೊ ಅಷ್ಟು ಪ್ಯೂರ್ ಆಗಿ ಇರುವಂತಹ ಒಂದು selenite play plate selenite crystal ಇದು. ಸೊ ಅದ್ರದಲ್ಲಿ ತುಂಬಾ ವೆರೈಟಿ ಸಿಗುತ್ತೆ. ಸೊ ನಾನು ಯಾವಾಗ್ಲೂ ಕೂಡ ಇದನ್ನೇ ಚೂಸ್ ಮಾಡ್ಲಿಕ್ಕೆ ಹೇಳ್ತೇನೆ, ಯಾಕಂದ್ರೆ ಶ್ರೀಚಕ್ರಕ್ಕೆ ಅದೇ ಅದರದೇ ಆದಂತಹ ಶಕ್ತಿ ಇದೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಅದನ್ನ ಈ ಒಂದು ಇದ್ರಲ್ಲಿ ಮಾಡಿದ್ರೆ ಇನ್ನೂ ಕೂಡ ಎನ್ಹಾನ್ಸ್ ಆಗುತ್ತೆ ಅಂತ ಅನ್ನೋ ಒಂದೇ ಉದ್ದೇಶದಿಂದ ನನ್ಗೆ ಇದು ತುಂಬಾನೇ ಇಷ್ಟ ಆಗುತ್ತೆ, ಕ್ರಿಸ್ಟಲ್ ಸೆಲೆನೈಟ್ ವಿತ್ ಶ್ರೀಚಕ್ರ ಇರುವಂತದ್ದು. ಅಂಡ್ ಕಂಟಿನ್ಯೂ ಮಾಡಿ ನಿಮ್ಮ ಶ್ರೀಚಕ್ರದ ಪೂಜೆ ಆಗಿರ್ಬೋದು, ಲಲಿತಾ ಸಹಸ್ರನಾಮ ಆಗಿರ್ಬೋದು, what ever ನೀವು ಏನೆಲ್ಲ ಮಾಡ್ತಾ ಇದ್ದೀರೋ ಖಂಡಿತವಾಗ್ಲೂ ಅದನ್ನ ಕಂಟಿನ್ಯೂ ಮಾಡಿ. ಇದು ರೀಡಿಂಗ್ ನಿಮ್ಗೆ ಒಂದು ಕ್ಲಾರಿಟಿಯನ್ನ ತಂದ್ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.
ನಮಸ್ತೆ ಪೈಲ್ ನಂಬರ್ ಟೂ, welcome. ಈ ಒಂದು ರೀಡಿಂಗ್ ನಿಮ್ಮ ಒಂದು ಯಾಕೆ ನಿಮ್ಮ ಲೈಫಲ್ಲಿ ಪದೇ ಪದೇ ಸ್ಟಕ್ ಅನಿಸ್ತಾ ಇದೆ, ಅಥವಾ ಕೆಲಸಗಳು ಮುಂದೆ ಹೋಗ್ತಾ ಇಲ್ಲ, ಅಥವಾ ಯಾವ ಕಾರಣದಿಂದ ಏನ್ ಮಾಡಿದ್ರೆ ಕೆಲಸಗಳು ಆಗುತ್ತೆ ಅಂತ ಅನ್ನೋದು ಆ ರೀಡಿಂಗ್ ಆಗಿರುತ್ತೆ. ಸೊ ಈ ಒಂದು ಸುಂದರವಾಗಿರುವಂತಹ ಕುಬೇರ ಪೆಂಡೆಂಟ್ ಅಂತ ಹೇಳ್ತೀವಿ. ಸೊ ಇದನ್ನ ನೀವು ಅಟ್ರಾಕ್ಟ್ ಮಾಡಿದ್ರೆ ಈ ಒಂದು ರೀಡಿಂಗ್ ನಿಮ್ಗಾಗಿರುತ್ತೆ. ಓಕೆ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಓಪನ್ ಮೈಂಡೆಡ್ ಆಗಿ ನೋಡ್ತಾ ಹೋಗಿ. ಸೊ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ ಮಾಡಿಲ್ಲ, ಸೊ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. Okay, so Kubera pendant, okay, ಇದನ್ನು ಯಾರು ಅಟ್ರಾಕ್ಟ್ ಮಾಡಿದ್ದೀರಾ? ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಇದೆ, ನನ್ಗೆ ಯಾರೋ ಏನೋ ಮಾಟ ಮಂತ್ರ ಮಾಡಿ ಮಾಡಿಸಿದ್ದಾರೆ, ಅಥವಾ ನೆಗೆಟಿವ್ ಎನರ್ಜಿ ಇದೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನಿಸ್ತಾ ಇದೆ, ಅಥವಾ ನಾನೇ ನನಗೆ ಗೊತ್ತಾಗ್ತಾ ಇದೆ ನಾನು ತಪ್ಪಾಗಿ ಯೋಚನೆ ಮಾಡ್ತಾ ಇದ್ದೀನಿ, ನಾನು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ, ಆ ಒಂದು ಅರಿವಂತೂ ಇದೆ ನಿಮ್ಗೆ. ಓಕೆ, ಅದು ಒಂದ್ ಕಡೆ. ಇನ್ನೊಂದು ಕಡೆ ಇಲ್ಲಿ ಕೆಲವೊಬ್ಬರಿಗೆ ತುಂಬಾನೇ ನಾನು ಹಣ ಸಂಪಾದನೆ ಮಾಡ್ಬೇಕು, ನಾನು ಜೀವನದಲ್ಲಿ ಮೇಲೆ ಬರ್ಬೇಕು, ಆ ನನ್ಗೆ ಅಪಾರ್ಚುನಿಟೀಸ್ ಬರ್ಬೇಕು, ನಾನ್ ಕೆಲಸ ಮಾಡಕ್ ರೆಡಿ ಇದ್ದೀನಿ, ನನ್ಗೆ ಅಪಾರ್ಚುನಿಟೀಸ್ ಬೇಕು, ನನ್ಗೆ ಕೆಲಸ ಬೇಕು, what ever, ನಾನು ಎಲ್ಲದನ್ನು ಕಲಿಯಕ್ ರೆಡಿ ಇದ್ದೀನಿ, ನನ್ಗೆ ಅದ್ರ ಅವಕಾಶ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಮನಸ್ಸು ಅದ್ರ ರಿಲೇಟೆಡ್ ಆಗಿ ಅಂತಾನೆ ಅನ್ಸುತ್ತೆ. Okay, thank you. So ನೋಡೋಣ ನಿಮ್ಮ ಒಂದು ಯಾಕೆ ನಿಮ್ಮ ಕೆಲಸಗಳು ಬೇಗ ಆಗ್ತಾ ಇಲ್ಲ, ಏನೆಲ್ಲ ರೀಸನ್ಸ್ ಇದೆ ಅಂತ ಅನ್ನೋದು. Thank you. It's time for healing, connect to mending and releasing. Okay, take action with passion. ನಾನು ಹೇಳ್ದೆ ನಿಮ್ಗೆ ಒಂದು ಮುಂದೆ ಬರಬೇಕು ಅಂತ ಅನ್ನೋದು. ಸೊ ಇಲ್ಲಿ ಏನಾಗ್ತಿದೆ ಅಂತ ಅಂದ್ರೆ ಹೀಲಿಂಗ್ ಅಂತ ಅನ್ನೋದು ನಿಮ್ಮ ಲೈಫಲ್ಲಿ ಬೇಕಾಗಿದೆ. ಓಕೆ, ನೀವೇನೇ ಒಂದು ಸ್ಟಕ್ ಎನರ್ಜೀಸ್ ಫೀಲ್ ಮಾಡ್ತಾ ಇದ್ದೀರಾ, ಅಥವಾ ನನ್ನ ಕೆಲಸಗಳು ನಾನು ಅನ್ಕೊಂಡಿರೋ ತರ ಬೇಗ ಆಗ್ತಾ ಇಲ್ಲ, ಏನೋ ಒಂಥರ ಅಡೆತಡೆಗಳು ಬೇಕಾಗ್ತಾ ಇದೆ ಅಂತ ಅಂದ್ರೆ it's really need a healing. Okay, healing ಅಂತ ಅನ್ನುವಂಥದ್ದು ಅದು ರೇಖಿ ಹೀಲಿಂಗ್ ಆಗಿರ್ಬೋದು, ಒನ್ ಟು ಒನ್ ಸೆಷನ್ಸ್ ನಾವು ಮಾಡ್ತೀವಿ, ಆ ಥರನಾದ್ರೂ ಹೋಪೋನೋಪೋನೋ ಹೀಲಿಂಗ್ ಆಗಿರ್ಬೋದು, what ever something ನಿಮ್ಗೆ ಒಂದು ಆ ಆ ಚಿಕಿತ್ಸೆ ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ.
ಆ್ಯಂಡ್ ಆ ಚಿಕಿತ್ಸೆ ಜೊತೆಗೂ ಕೂಡ ಅದ್ರ ಅದ್ರ ಜೊತೆಗೂ ಕೂಡ ನೀವು ಒಂದು ಕನೆಕ್ಷನ್ ಅನ್ನ ಬೆಳೆಸ್ಕೋಬೇಕು. ನಂಬಿರುವಂತಹ ದೇವ್ರು. ಕೆಲವೊಬ್ರು ಇಲ್ಲಿ ತುಂಬಾನೇ ನಂಬಿರೋರು ಇರ್ತೀರಾ, ಅಂಡ್ ಕೆಲವೊಬ್ರಿಗೆ ಅಷ್ಟೊಂದು ನಂಬಿಕೆ ಇಲ್ಲ. ಓಕೆ, ಒಂದ್ಸತಿ ನಂಬ್ತೀರಾ, ಒಂದ್ಸತಿ ಬಿಡ್ತೀರಾ, ಆ ತರ ಇರುತ್ತೆ. ಇಲ್ಲಾಂದ್ರೆ ಅದ್ರ ಬಗ್ಗೆ ಏನು ನಂಬಿಕೆ ಇಲ್ಲ, ನನ್ಗೆ ಯಾವ್ದು ದೇವ್ರು ಆ ತರದಲ್ಲಿ ಇರುತ್ತೆ. ಯಾವಾಗ ಒಂದ್ಸತಿ ಕಷ್ಟ ಬಂದಾಗ ಹೋಗೋದು, ಟೆಂಪಲ್ಗೆ ಹೋಗೋದು, ಆ ತರದಲ್ಲಿ ನಿಮ್ಮ ಒಂದು ಫ್ರೀಕ್ವೆನ್ಸಿ ಇದೆ. ಬಟ್ ಆದ್ರೆ ಅದು ಅಷ್ಟು ಕನೆಕ್ಟಿಂಗ್ ಆಗಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಒಂದು ಏನ್ ಸ್ಟಕ್ ಎನರ್ಜಿನ ಫೀಲ್ ಮಾಡ್ತಾ ಇದ್ದೀರಾ ಅದನ್ನ ನೀವು ಆ, ಅದು ಬಿಡುಗಡೆ ಆಗುತ್ತೆ. ಅಂಡ್ ರಿಲೀಸಿಂಗ್, ರಿಲೀಸಿಂಗ್ ಏನು ಅಂತ ಅಂದ್ರೆ ಇಲ್ಲಿ ಫುಲ್ ಮೂನ್ ಡೇ ಅಲ್ಲಿ ಅಂದ್ರೆ ಹುಣ್ಣಿಮೆಯ ದಿನದಲ್ಲಿ ನಕಾರಾತ್ಮಕತೆಗಳನ್ನ ಬಿಡುವಂತಹ ಒಂದು ಒಳ್ಳೆಯ ದಿನ ಅಂತಾನೆ ಹೇಳ್ಬೋದು. ಓಕೆ, ಆ ಸೊ ಹುಣ್ಣಿಮೆಯ ಧ್ಯಾನ ಅಂತ ಹೇಳ್ಬೋದು. ಓಕೆ, ಹುಣ್ಣಿಮೆಯ ಧ್ಯಾನವನ್ನ ಮಾಡಿ ಅದರಿಂದ ನಿಮಗೆ ಆನ್ಸರ್ಸ್ಗಳು ಸಿಗ್ತಾ ಹೋಗುತ್ತೆ ಒಂದು. ಇಲ್ಲ ಅಂತ ಅಂದ್ರೆ ಅದ್ರಲ್ಲಿ ನೀವು ಹೀಲ್ ಆಗ್ತಾ ಹೋಗ್ತೀರಾ. ಹುಣ್ಣಿಮೆಯ ದಿನದ ಒಂದು ಧ್ಯಾನದಲ್ಲಿ ಮಾಡೋದ್ರಿಂದ ನೀವು ಹೀಲ್ ಆಗ್ತಾ ಹೋಗ್ತೀರಾ, ಅದು ಕೂಡ ಇದೆ. ಓಕೆ, ಅಂಡ್ ಆ ನೀವು ನೋಡ್ಬೋದು ಹುಣ್ಣಿಮೆಯ ಒಂದು ಇದ್ರಲ್ಲಿ ನೋಡಿ ಇಲ್ಲೆಲ್ಲ ಸ್ಟಾರ್ಸ್ ಎಲ್ಲ ಇದೆ, ಚಂದಿರ ಇದೆ. ಓಕೆ, ಸೊ ಇಲ್ಲಿ ನೀರಿರುವಂತದ್ದು. So it's related to the ಹುಣ್ಣಿಮೆ. ಹುಣ್ಣಿಮೆಯ ದಿನದ ಒಂದು ಧ್ಯಾನವನ್ನ ನೀವು ಮಾಡ್ತಾ ಹೋದ್ರೆ ನಿಮ್ಮಲ್ಲಿ ಏನ್ ಅಂದ್ರೆ ಮೀನ್ ಸ್ಟಕ್ ಅನ್ಸ್ತಾ ಇದೆ, ನನ್ಗೆ ಕೆಲ್ಸ ಆಗ್ತಾ ಇಲ್ಲ, what ever ನಿಮ್ದು ಏನಿದೆನೋ ಅದೆಲ್ಲದೂ ಕೂಡ ಇಲ್ಲಿ ಆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ತೋರಿಸ್ತಾ ಇದೆ. Okay, and take a action with a passion. Already ನಿಮ್ಗೆ ಇದೆ, ನಾನು ಕೆಲಸ ಮಾಡ್ಬೇಕು, ನಾನು ದುಡಿಬೇಕು, ನಾನು ಮುಂದೆ ಬರ್ಬೇಕು ಅಂತ ಇದೆ. ಬಟ್ ಆದ್ರೆ ಅದ್ರ ತಕ್ಕಂಗೆ ನೀವು ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ನೀವು ಮಾಡ್ತಾ ಇಲ್ಲ. ಲೇಸಿನೆಸ್ ಫೀಲ್ ಮಾಡ್ತಾ ಇದ್ರೆ ಅಂದ್ರೆ ಖಂಡಿತವಾಗ್ಲೂ ಲೇಸಿನೆಸ್ನ ಬಿಟ್ಬಿಟ್ಟು ನೀವೇ ಮುಂದೆ ಬಂದು ನಿಮ್ಮ ಒಂದು ಆಕ್ಷನ್ ಅನ್ನ ತಗೋಬೇಕು. ಅಂಡ್ ಕೆಲವೊಬ್ರಿಗೆ ಇಲ್ಲಿ ಇಷ್ಟ ಆಗದೆ ಇರುವಂತಹ ಕೆಲಸದಲ್ಲಿ ನೀವು ಇರ್ತೀರಾ. ಓಕೆ, ಸ್ವಲ್ಪ ದಿನವನ್ನ ಮಾಡಿ ನಿಮ್ಗೆ ಯಾವ್ದು ಕೆಲಸ ನಿಮ್ಗೆ ಇಷ್ಟ ಆಗಿರುವಂತದ್ದು ಯಾವಾಗ ನೀವು ಅಡಾಪ್ಟ್ ಮಾಡ್ಕೊಂತೀರಾ ನಿಮ್ಮ ಲೈಫಲ್ಲಿ, ಅದು ಚೆನ್ನಾಗ್ ಆಗ್ತಾ ಹೋಗುತ್ತೆ ಅಂತ ಅನ್ನೋದು ತೋರಿಸ್ತಾ ಇದೆ. ಓಕೆ, ಅಂಡ್ ನೋಡೋಣ ಏನ್ ಮೆಸೇಜಸ್ ಇದೆ. Okay, ten of swords, ace of wands, okay, five of cups. ಹೀಲಿಂಗ್ನ ಅವಶ್ಯಕತೆ ತುಂಬಾನೇ ಇದೆ. ಯಾರೆಲ್ಲ ಈ ಒಂದು ಪೆಂಡೆಂಟ್ ಅನ್ನ ನೀವು ಸೆಲೆಕ್ಟ್ ಮಾಡಿ ಪೈಲ್ ನಂಬರ್ ಟೂ ಅನ್ನ ಮಾಡಿದಿರೋ, ಸೊ ಮೋಸ ಆಗಿರುವಂತದ್ದು ಅದ್ರ ರಿಲೇಟೆಡ್ ಆಗಿ ನಿಮ್ಗೆ ಆ, ಮೋಸ ಆಗಿರುವಂತದ್ದು, ನೀವೇನು ತಪ್ಪು ಮಾಡಿಲ್ಲ ಆದ್ರೂ ಕೂಡ ತಪ್ಪಿಗೆ ಅವಮಾನಕ್ಕೆ ಆ ಸಿಕ್ಕಾಕೊಂಡಿದ್ದೀರಾ, ಅದು ರಿಲೇಟೆಡ್ ಆಗಿ ತಾ ತೋರಿಸ್ತಾ ಇದೆ. ಅಂಡ್ ನೀವೇನೇ ಕೆಲಸ ಮಾಡಕ್ ಹೋದ್ರು ಕೂಡ ಅಡೆತಡೆಗಳು ಬರುತ್ತೆ, ಇನ್ನ ಜನರಿಂದ ಆಗಿರ್ಬೋದು ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ಅಂಡ್ ಸದ್ಯದಲ್ಲಿ ನಿಮ್ಮ ಒಂದು ಫೀಲಿಂಗ್ ಏನು ಅಂತಂದ್ರೆ ನಾನು ಒಬ್ಬಂಟಿ ಆಗಿದ್ದೀನಿ ಅಂತ ಅನ್ನುವಂಥದ್ದು.
ನನ್ನ ಜೊತೆ ಯಾರೂ ಇಲ್ಲ, ಒಂಥರ ಕೊರಗುವಂಥದ್ದು, ಆಂಗ್ಸೈಟಿ ಫೀಲಿಂಗ್ ಅನ್ನುವಂಥದ್ದು, ಡಿಪ್ರೆಷನ್ ಅನ್ನುವಂಥದ್ದು, ಸೊ ಎಲ್ಲ ರೀತಿಯಿಂದನೂ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ನೋಡೋಣ ಏನು ಮತ್ತೇನು ಮೆಸೇಜಸ್ ಇದೆ ಪೈಲ್ ನಂಬರ್ ಟೂ ಅವ್ರಿಗೆ ಅಂತ. Thank you. Joy, victim, completion. Okay, so joy ಅಂತ ಅನ್ನೋದು ಬಂದಿದೆ. ಸೊ ಜಾಯ್ ಅಂತ ಬರೋಕ್ಕಿಂತ ಮುಂಚೆನೆ ಕಂಪ್ಲೀಷನ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಇವಾಗ ಏನಿದಿರೋ ಸೊ ಅದೇ ಎನರ್ಜಿ ಇಲ್ಲಿ ಕೂಡ ಕ್ಯಾರಿ ಓವರ್ ಆಗುತ್ತೆ ಇನ್ನು ಸ್ವಲ್ಪ ದಿನಗಳಲ್ಲಿ. ಸೊ ಅದನ್ನ ಬಿಟ್ಟು ನೀವು ಮುಂದುವರೆದ್ರೆ ಮಾತ್ರ ನಿಮ್ಮ ಒಂದು ಲೈಫಲ್ಲಿ, ನಾನು ಹೇಳಿದ್ನಲ್ಲ, ಹೀಲಿಂಗ್ ಆಗಿರ್ಬೋದು, ಕನೆಕ್ಷನ್ ಇರ್ಬೋದು, ಹುಣ್ಣಿಮೆ ಧ್ಯಾನ ಆಗಿರ್ಬೋದು, ಅದೆಲ್ಲದೂ ಕೂಡ ಮಾಡಿದ್ರೆ ನಿಮ್ಮ ಒಂದು ಲೈಫಲ್ಲಿ ಜಾಯ್ನೆಸ್ ಅಂತ ಅನ್ನೋದು ನೀವೇನು ಅನ್ಕೊಂಡಿರ್ತೀರೋ ಆ ಕೆಲಸ ಆಗುವಂಥದ್ದು ತೋರಿಸ್ತಾ ಇದೆ. ಓಕೆ, ಕೊನೆಯದಾಗಿ ನೋಡೋಣ ಏನ್ ಮೆಸೇಜಸ್ ಇದೆ ಏಂಜಲ್ಸ್ ಕಡೆಯಿಂದ ಅಥವಾ ಯೂನಿವರ್ಸ್ ಕಡೆಯಿಂದ ಆಗಿರ್ಬೋದು, ನೀವು ನಂಬಿರುವಂತಹ ದೇವ್ರ ಕಡೆಯಿಂದ ಆಗಿರ್ಬೋದು, ಏನ್ ಮೆಸೇಜಸ್ ಇದೆ ಅಂತ. Thank you. Compromise, recovery, there is a something better, you are ready in the near future. Okay, ನೀವು ಕೆಲವೊಂದು ವಿಷಯದಲ್ಲಿ ಕಾಂಪ್ರಮೈಸ್ ಆಗಬೇಕು ಒಂದ್ ಕಡೆ, ಆ್ಯಂಡ್ ನ್ಯಾಯ ಏನಾದರೂ ಸಿಕ್ಕಿಲ್ಲ ಅಂತ ಅಂದ್ರೆ, ಅಂದ್ರೆ ನೀವು ಕೋರ್ಟ್ ಕಚೇರಿಯಲ್ಲಿ ಏನಾದರೂ ಸಿಕ್ಕಾಕೊಂಡಿದ್ದೀರಾ, ಅದರಲ್ಲಿ ಏನಾದರೂ ಸಫರ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅದರಲ್ಲಿ ವಿನ್ನಿಂಗ್ ಆಗುವಂಥದ್ದು ಕಾಣಿಸ್ತಾ ಇದೆ. ಓಕೆ, ಸೊ ಇಲ್ಲೂ ಕೂಡ ರಿಕವರಿ ಅಂತಾನೆ ಬಂದಿರುವಂಥದ್ದು ನೋಡಿ, ರಿಕವರಿ ಅಂತ ಬಂದಿದೆ. Something there is something better ಅಂತಾನು ಕೂಡ ತೋರಿಸ್ತಾ ಇದೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ನಾನು ಹೇಳಿದ್ನಲ್ಲ, ಸ್ಟ್ರಾಂಗ್ ಆಗಿ ನಿಮ್ಗೆ ಹೀಲಿಂಗಿನ ಅವಶ್ಯಕತೆ ಇದೆ. ಅದು ಮನ್ಸನ್ನ ಚೇಂಜ್ ಮಾಡ್ಕೊಳೋದಾಗಿರ್ಬೋದು, ಪಾಸಿಟಿವ್ನೆಸ್ನ ಪಡೆಯೋದಾದ್ರೂ ಆಗಿರ್ಬೋದು, you need healing ಅಷ್ಟೆ. ಓಕೆ, ಆ್ಯಂಡ್ ಅದಕ್ಕೆ ನೀವು ರೆಡಿಯಾಗಿ, ಕೆಲವೊಬ್ರು ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ, ರೇಖಿ ಆಲ್ರೆಡಿ ನಾನು ಕಲ್ತಿದ್ದೀನಿ, ಅದನ್ನ ಮಾಡಕ್ಕೆ ಆಗ್ತಿಲ್ಲ ಮಾಡಕ್ಕೆ ಆಗ್ತಿಲ್ಲ ಅಂತ ಅನ್ನೋದಾಗಿರ್ಬೋದು, ಅಥವಾ ಮೆಡಿಟೇಷನ್ ಏನೇ ಆಗಿದ್ರು ಕೂಡ ಮಾಡಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೆ. ದಯವಿಟ್ಟು ಆ ಯೋಚನೆಯಿಂದ ಬಿಟ್ಟು ಯಾವಾಗ ಈ ಒಂದು ವಿಡಿಯೋ ನೋಡ್ತಿರೋ ಅವಾಗಿಂದನೇ ನೀವು ರೆಡಿ ಅಂತಾನೆ. ಓಕೆ, ಸೊ ಆ ಒಂದು ಏನೇ ಇದ್ರೂ ಕೂಡ ಆ ಹೀಲಿಂಗ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ. ಇನ್ the near future ನೀವೇನೇ ಕ್ವಶನ್ ಅನ್ನ ಕೇಳಿದ್ರೆ ಈ ಕೆಲಸದಿಂದ ಯಾಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ಅದು ಆಗುವಂತಹ ಚಾನ್ಸಸ್ ಜಾಸ್ತಿ ತೋರಿಸ್ತಾ ಇದೆ ಇನ್ the near future ಅಂತ ಹೇಳ್ಬಿಟ್ಟು. Okay, so ಸೊ ಈ ಒಂದು ಪೆಂಡೆಂಟ್ ಅನ್ನ ನೀವು ಧರಿಸೋದ್ರಿಂದನೂ ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ, ಓಕೆ, ಸೊ ಹಣಕಾಸಿನ ವಿಚಾರದಲ್ಲಿ ಆ ಕುಬೇರ ಪೆಂಡೆಂಟ್ ಅಂತಾನೆ ಹೆಸರು. ಸೊ ಕುಬೇರ ಅಂತಂದ್ರೆ ನಾವು ಲಕ್ಷ್ಮಿಯ ಒಂದು ಆ ದುಡ್ಡಿನ ಒಂದು ದೈವ ಅಂತ ಹೇಳ್ತೀವಿ. ಓಕೆ, ಸೊ ಇದ್ರ ಹೆಸರೇ ಬಂದ್ಬಿಟ್ಟು ಕುಬೇರ ಪೆಂಡೆಂಟ್ ಅಂತ ಹೇಳ್ಬಿಟ್ಟು. ಇದನ್ನ ನೀವು ಸಿಲ್ವರ್ ಚೈನಿಗಾದ್ರೂ ಹಾಕ್ಬೋದು ಒಂದು ಪೆಂಡೆಂಟ್. ಓಕೆ, ಸಿಲ್ವರ್ ಚೈನ್ಗಾದ್ರೂ ಹಾಕ್ಬೋದು, ಇಲ್ಲ ಅಂತಂದ್ರೆ ಯಾವ್ದಾದ್ರು ಥ್ರೆಡ್ಗೆ ಒಂದು ದಾರದಲ್ಲೂ ಕೂಡ ನೀವು ಇದನ್ನ ವೇರ್ ಮಾಡ್ಬೋದು. ಸೊ ಇದನ್ನ ವೇರ್ ಮಾಡೋದ್ರಿಂದ ಆ, ನಿಮ್ಮಲ್ಲಿರುವಂತಹ ಹಣಕಾಸಿನ ವಿಚಾರದಲ್ಲಿ, ಓಕೆ, ಹಣಕಾಸಿನ ವಿಚಾರದಲ್ಲಿ ಏನೇ ನೆಗೆಟಿವಿಟಿ ಇತ್ತು ಅಂತಂದ್ರೆ, ಆ ದೃಷ್ಟಿ ಆಗುವಂಥದ್ದು ಅಥವಾ ನೆಗೆಟಿವ್ ಯೋಚನೆ ಬರುವಂಥದ್ದು, ಧೈರ್ಯ ಸಾಕಾಗಲ್ಲ, ಅಪಾರ್ಚುನಿಟಿ ಸಿಗ್ತಾ ಇಲ್ಲ, ಆ ಥರದ್ದು ಎಲ್ಲದರಲ್ಲೂ ಕೂಡ ಇದು ಒಂದು ನಿಮ್ಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ ನೀವು ಪೆಂಡೆಂಟ್ ಅನ್ನ ನೀವು ಧಾರಣೆ ಮಾಡೋದ್ರಿಂದ. ಓಕೆ, ಸೊ ಇದು ಕುಬೇರ ಪೆಂಡೆಂಟ್. ಎಸ್ಪೆಷಲಿ ಇದು ಸ್ಟಕ್ ಎನರ್ಜಿಯನ್ನ ರಿಮೂವ್ ಮಾಡುತ್ತೆ. ರಿಲೇಟೆಡ್ ಟು the business ಆಗಿರ್ಬೋದು, what ever, ಹಣಕಾಸಿನ ವಿಚಾರದಲ್ಲಿ ಎನಿ ಸ್ಟಕ್ ಎನರ್ಜೀಸ್ ಏನಾದ್ರೂ ಇತ್ತು ಅಂತ ಅಂದ್ರೆ ಅದು ಬಿಡುಗಡೆ ಮಾಡುತ್ತೆ. ಓಕೆ, ಸೊ ಇದು ಪೆಂಡೆಂಟ್. ಸೊ ಇದನ್ನ ನೀವು ಕ್ಯಾಶ್ ಬಾಕ್ಸ್ ಅಲ್ಲಾದ್ರೂ ಇಡ್ಬೋದು, ಇಲ್ಲ ಅಂತಂದ್ರೆ ಈ ರೀತಿ ಟೇಬಲ್, ನಿಮ್ದು ಆಫೀಸ್ ಟೇಬಲ್ ಇದೆ ಅಂತ ಅಂದ್ರೆ ಜಸ್ಟ್ ಒಂದು ಗ್ಲಾಸ್ ಬೌಲ್ ಅಲ್ಲಿ ಈ ಒಂದು ಟೇಬಲ್ ಇದನ್ನ ಒಂದು ಪೆಂಡೆಂಟ್ ಹಾಕ್ಬಿಟ್ಟು ಕೂಡ ಇಡ್ಬೋದು. ಸೊ ಅದು ಕೂಡ ನಿಮ್ಗೆ ಅಲ್ಲಿರುವಂತಹ ಸರೌಂಡಿಂಗ್ಸ್ ಅನ್ನ ಇದು ಪಾಸಿಟಿವ್ ಆಗಿ ಮಾಡುತ್ತೆ. Okay, thank you so much. ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಮುಂದಿನ ಒಂದು ರೀಡಿಂಗ್ ಅಲ್ಲಿ ಮತ್ತೊಂದು ವಿಡಿಯೋವನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.